ಈ ವಿಡಿಯೋವನ್ನು ನೋಡುವ ಮುನ್ನ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.
ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು ರವಿ, ನಾನು ಮೂಲತಃ ಬಾಗಲಕೋಟೆಯವನು. ನನ್ನ ಜೀವನದಲ್ಲಿ ಅದೊಂದು ದಿನ ನಡೆದ ಘಟನೆಯನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುತ್ತಿದ್ದೇನೆ. ವಿಡಿಯೋವನ್ನು ಸ್ಕೀಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ನಾನು ಆಗತ್ತಾನೆ ಪಿಯುಸಿ ಮುಗಿಸಿದ್ದೆ, ಮುಂದೆ ಪದವಿ ಶಿಕ್ಷಣಕ್ಕೆ ಹಚ್ಚಿದ್ದೆ. ವಿಜಯಪುರದಲ್ಲಿ ರೂಮ್ ಮಾಡಿಕೊಂಡು ವಾಸವಿದ್ದೆ. ಮೊದಲೇ ಫೋನ್ ಹುಳುವಾದ ನಾನು ನನ್ನ ಮೊಬೈಲ್ ಫೋನ್ ನಲ್ಲಿ ಅನೇಕ ಆ್ಯಪ್ ಗಳು ಹಾಕಿಕೊಂಡಿದ್ದೆ. ಹೀಗೆ ಫೋನ್ ನೋಡುತ್ತಿದ್ದಾಗ ಅನ್ನೋನ್ ನಂಬರಿಂದ ಹಾಯ್ ಎಂಬ ಸಂದೇಶ ಬಂತು. ನಾನು ಯಾರೋ ಪರಿಚಯ ಇದ್ದವರು ಅಂತಾ ತಿಳಿದುಕೊಂಡಿದ್ದೆ. ಆದ್ರೆ ಅವರೊಂದಿಗೆ ಮಾತನಾಡಿದಾಗ ಗೊತ್ತಾಯ್ತು ಅವರು ನನಗೆ ಪರಿಚಯವೇ ಇಲ್ಲ ಅಂತ. ಅವರು ನನ್ನ ಹುಟ್ಟೂರಿನ ಪಕ್ಕದ ಜಿಲ್ಲೆಯವರು, ಅವರ ಹೆಸರು ಜ್ಯೋತಿ ಅಂತ. ಅವರು ಕೂಡ ಓದುತ್ತಿದ್ದಾರೆ ಎಂದು ತಿಳಿಯಿತು. ಮೊದಲು ಅಪರಿಚಿತ ಆದ ನಾವು ಮಾತುಕತೆ ಬಳಿಕ ಪರಿಚಿತರಾಗಿ ಸಮಯ ಸಿಕ್ಕಾಗ ಆಕೆಗೆ ಮಸಾಜ್ ಮಾಡಿ ಹರಟೆ ಹೊಡೆಯುತ್ತಿದೆ. ಹೀಗೆ ಮಾತನಾಡುತ್ತಾ ನಮ್ಮ ಪರಿಚಯ ಸ್ನೇಹವಾಯಿತು. ಮುಂದೆ ಯಾವಾಗ ಬೇಕಾದರೂ ಫೋನ್, ಮೆಸೆಜ್ ಮಾಡಿ ಮಾತನಾಡುತ್ತಿದ್ದೇವು. ಮೊದಲೇ ಡಿಗ್ರಿ ಓದುತ್ತಿದ್ದ ನಾನು ಓದುವುದನ್ನು ಬಿಟ್ಟು ಆಕೆ ಹೇಗೆ ಇದ್ದಾಳೆ? ಯಾವಾಗ ನೋಡಬಹುದು? ಅಂತೆಲ್ಲ ವಿಚಾರ ಮಾಡುತ್ತಿದ್ದೆ. ಆದರೆ ಒಂದು ಕುತೂಹಲ ತಡೆಯಲಾಗದೆ ಜ್ಯೋತಿಗೆ ನೋಡಲು ಆಕೆಯ ಫೋಟೋ ಕೇಳಿದೆ. ಅವಳು ಏನು ವಿಚಾರ ಮಾಡದೆ ತನ್ನ ಫೋಟೋ ಕಳಿಸಿದ್ದಳು. ಆದರೆ ಅದನ್ನು ನೋಡಿ ಆಶ್ಚರ್ಯ ಮತ್ತು ಅನುಮಾನ ಶುರುವಾಯಿತು. ಯಾಕೆಂದರೆ ಆಕೆ ತುಂಬಾ ಸುಂದರವಾಗಿ ಇದ್ದಳು. ಹೀಗಾಗಿ ನನ್ನ ಅನುಮಾನ ನಿಜವಾಗಿಯೂ ಈಕೆನಾ? ಅಂತಾ ಇತ್ತು. ಫೋಟೋ ನೋಡುತ್ತಲೇ ಆಕೆಯ ಜೊತೆಗೆ ಬೇರೆ ಕೆಲಸ ಮಾಡಬೇಕು ಅಂತ ಅನಿಸತೊಡಗಿತ್ತು. ಮುಂದೆ ಫೋನ್ನಲ್ಲಿ ಮಾತನಾಡುತ್ತಾ ಮತ್ತಷ್ಟು ಹತ್ತಿರ ಆದೇವು. ಒಂದು ದಿನ ನಿಮ್ಮನ್ನು ನೇರವಾಗಿ ನೋಡಬೇಕು ಅಂತ ಕೇಳಿದೆ. ಅದಕ್ಕೆ ಅವಳು ನೇರವಾಗಿ ಏನ ಮಾಡತ್ತೀರಿ? ಫೋನ್ನಲ್ಲಿಯೇ ನೋಡಿ ನಿಮಗೆ ಬೇಕಾದಷ್ಟು ಫೋಟೋ ಕಳಿಸತ್ತೇನೆ ಅಂತ ಹೇಳಿದಳು. ಅದಕ್ಕೆ ನಾನು ಫೋಟೋದಲ್ಲಿ ನೋಡೋದೇ ಬೇರೆ, ನೇರವಾಗಿ ನೋಡೋದೇ ಬೇರೆ ಅಂತ ಅಂದೆ. ಅದಕ್ಕೆ ಜ್ಯೋತಿ ನಮ್ಮ ಮನೆಯಲ್ಲಿ ತುಂಬಾ ಸ್ಟ್ರಿಕ್ಟ್, ಅದಕ್ಕೆ ನಾನು ಎಲ್ಲಿಯೂ ಹೊರಗಡೆ ಬರಲ್ಲ ಅಂತ ಹೇಳಿದಳು.
ಅದಕ್ಕೆ ನಾನು ಏನಾದರೂ ಒಂದು ಸುಳ್ಳು ಹೇಳಿ ಭೇಟಿ ಆಗೋಣ ಅಂತ ಹೇಳಿದೆ. ಅದಕ್ಕೆ ಅವಳು ಹುಂ ಅಂತ ಹೇಳಿದಳು. ಆಗ ನಾನು ಆ ಸಮಯಕ್ಕಾಗಿ ಕಾಯುತ್ತಾ ಇದ್ದೆ. ಅದಕ್ಕೆ ದಿನದಂದು ದಿನಕ್ಕೆ ನಮ್ಮ ಮಾತುಗಳು ಬೇರೆ ಆಗತೊಡಗಿದ್ದವು. ಒಂದು ದಿನ ನಿನ್ನ ನೋಡಬೇಕು ಅಂತ ಹೇಳಿದೆ. ಆಗ ಆಕೆ ನೋಡು ಅಂತ ಚಿತ್ರ ಕಳಿಸಿದ್ದಳು. ಆದರೆ ನಾನು ಈ ರೀತಿ ಅಲ್ಲ ಬೇರೆ ರೀತಿಯಲ್ಲಿ ನೋಡಬೇಕು ಅಂತ ಹೇಳಿದೆ. ಅದಕ್ಕೆ ಅವಳು ಸುಮ್ಮನೆ ಆಗಿ ಬಿಟ್ಟಳು. ಮೆಸೇಜ್ ಮಾಡಿದ್ರು ಸರಿಯಾಗಿ ಮಾತು ಆಡುತ್ತಿರಲಿಲ್ಲ. ಅದಕ್ಕೆ ಕೋಪ ಬಂದು ನಾನು ಮೆಸೇಜ್ ಮಾಡೋದನ್ನೇ ನಿಲ್ಲಿಸಿದೆ. ಅದಕ್ಕೆ ಅವಳು ಫೋನ್ ಮಾತತೊಡಗಿದ್ದಳು ಆದರೂ ನಾನು ಫೋನ್ ರಿಸೀವ್ ಮಾಡದೆ ಅವಾಯ್ಡ್ ಮಾಡಿದೆ. ಹೀಗೆ ದಿನಗಳು ಕಳೆದವು. ನಾನು ಓದಿನ ಕಡೆಗೆ ಗಮನ ಕೊಟ್ಟು ಕಾಲೇಜಿಗೆ ಹೋಗತೊಡಗಿದೆ. ಕಾಲೇಜಿನಲ್ಲಿ ಸರ್ ಕೂಡ ಬೈದು ಸರಿಯಾಗಿ ಓದು ಅಂತ ಬುದ್ಧಿ ಹೇಳಿದರು. ಆದರೆ ಪಾಠ ಮಾತ್ರ ತಲೆಗೆ ಹೋಗುತ್ತಿರಲಿಲ್ಲ. ಮನೆಗೆ ಹೋದಾಗ ಜ್ಯೋತಿ ಜೊತೆಗೆ ಮಾತನಾಡಬೇಕು ಅನಿಸುತ್ತಿತ್ತು. ಆದರೆ ನಾನೇ ಮಾತನಾಡಿದ್ರೆ ಕೆಲಸ ಆಗುವುದಿಲ್ಲ ಅಂತ ಸುಮ್ಮನೆ ಇದ್ದೆ. ಆಮೇಲೆ ಕೆಲವು ದಿನ ಬಿಟ್ಟು ಆಕೆ ಫೋಟೋ ಕಳಿಸಿದ್ದಳು. ಅದನ್ನು ನೋಡಿ ಕೈಗೆ ಕೆಲಸ ಕೊಟ್ಟೆ. ಆಮೇಲೆ ನಾನು ಆ ಫೋಟೋ ಕಳಿಸಿದೆ. ಅಲ್ಲಿಂದ ನನ್ನ ಸಿಟ್ಟು ಕಡಿಮೆ ಆಗಿ ನಮ್ಮ ಸ್ನೇಹ ಮತ್ತಷ್ಟು ಗಟ್ಟಿಯಾಯಿತು. ಆಮೇಲೆ ಮನಸ್ಸಿಗೆ ಬಂದಾಗ ವಿಡಿಯೋ ಕಾಲ್ ಮಾಡಿ ಮಾತನಾಡತೊಡಗಿದ್ದೇವು. ಅಲ್ಲದೆ ಆ ಕೆಲಸ ಮಾಡುವುದನ್ನು ನೋಡುತ್ತಿದ್ದೇವು. ಹೀಗೆ ಒಂದು ವರ್ಷ ಕಳೆಯಿತು. ಒಂದು ದಿನ ಜ್ಯೋತಿ ಫೋನ್ ಮಾಡಿ ವಿಜಯಪುರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯಲು ಬರುವುದಾಗಿ ಹೇಳಿದ್ದಳು. ಈ ಮಾತು ಕೇಳಿ ನನಗೆ ಎಲ್ಲಿಲ್ಲದ ಸಂತೋಷ. ನೀನು ಬೇಗ ಬಾ ವ್ಯವಸ್ಥೆ ಮಾಡುತ್ತೇನೆ ಅಂತ ಹೇಳಿದೆ. ಅವಳಿಗೆ ಯಾರು ಯಾರು ಬರುತ್ತಿದ್ದೀರಿ ಅಂತ ಕೇಳಿದೆ. ಅದಕ್ಕೆ ಒಬ್ಬಳೇ ಅಂತ ಹೇಳಿದಳು. ಮತ್ತಷ್ಟು ಖುಷಿಯಾಗಿ ಯಾವಾಗ ಬರುತ್ತಾಳೋ ಅಂತ ಅನಿಸತೊಡಗಿತ್ತು. ಕೊನೆಗೂ ಆ ದಿನ ಬಂದೇ ಬಿಟ್ಟಿತ್ತು. ಆಕೆ ಮನೆಯಲ್ಲಿ ಸ್ನೇಹಿತೆಯ ಮನೆಯಲ್ಲಿ ಇರುವುದಾಗಿ ಹೇಳಿ ಬಂದಿದ್ದಳು. ನಾನು ಆಕೆಗೆ ಉಳಿದುಕೊಳ್ಳಲು ಎಲ್ಲ ವ್ಯವಸ್ಥೆ ಮಾಡಿದ್ದೆ. ಬಂದ ಕೂಡಲೇ ಅಂದು ರಾತ್ರಿ ಆಕೆಗೆ ಮೊದಲ ಸಲ ನೋಡಿದೆ. ಬಳಿಕ ಊರು ಸುತ್ತಿದ್ದೇವು. ಊಟ ಮಾಡಿದೇವು. ಆಗ ಮರುದಿನ ಹತ್ತು ಗಂಟೆಗೆ ಪರೀಕ್ಷೆ ಇದೆ ಅಂತ ಹೇಳಿದಳು. ಅದಕ್ಕೆ ನಾನು ಹೆದರಬೇಡ ನಾನು ನಿನ್ನ ಅಷ್ಟರೋಳಗೆ ಪರೀಕ್ಷೆಗೆ ಕರೆದುಕೊಂಡು ಹೋಗುತ್ತೇನೆ ಅಂತ ಹೇಳಿದೆ. ಅವಾಗ ಆಕೆಯ ಜೊತೆಗೆ ಆ ಕೆಲಸ ಮಾಡಿದೆ. ಮರುದಿನ ಪರೀಕ್ಷೆ ಬರೆಸಿ ಬಸ್ಸು ಹತ್ತಿಸಿ ಕಳಿಸಿದೆ. ಆಕೆ ಊರಿಗೆ ಹೋಗಿದ್ದೇ ಹೋಗಿದ್ದು ಅಲ್ಲಿಂದ ಕೆಲ ದಿನ ಮೆಸೇಜ್ ಬರಲಿಲ್ಲ. ಫೋನ್ ಸಹ ಚಾಲು ಇರಲಿಲ್ಲ. ಏನ ಆಗಿದೆ ಅಂತ ಗೊತ್ತು ಆಗಲಿಲ್ಲ. ನಾನು ಅವಳನ್ನು ಹುಡುಕುವ ಕೆಲಸ ಮಾಡಲಿಲ್ಲ.
ಈ ಮಧ್ಯೆ ಪದವಿ ಪರೀಕ್ಷೆ ಬಂದೇ ಬಿಟ್ಟಿತ್ತು. ಅದರಲ್ಲಿ ಒಂದು ವಿಷಯ ಫೇಲ್ ಆಗಿದ್ದೆ. ಇದರಿಂದ ಬೇಸರಗೊಂಡಿದ್ದೆ. ಒಂದು ದಿನ ನನ್ನ ಸ್ನೇಹಿತನ ಊರಿಗೆ ಕಾರ್ಯಕ್ರಮಕ್ಕೆ ಹೋದಾಗ ಅಚಾನಕಾಗಿ ಅಲ್ಲಿ ಜ್ಯೋತಿ ಸಿಕ್ಕಳು. ಆದರೆ ಆಕೆ ನನ್ನ ಸ್ನೇಹಿತನ ಅಣ್ಣನ ಮನೆಯ ಒಡತಿ ಆಗಿದ್ದಳು. ನಾನು ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದು ಆಕೆಗೆ ಗೊತ್ತಾಗಿತ್ತು. ನಾನು ಧೈರ್ಯ ಮಾಡಿ ಆಕೆಯನ್ನು ಮಾತನಾಡಿಸಿದೆ. ಆಗ ಆಕೆ ಜೀವನ ಸವಾಲುಗಳನ್ನು ಒಳಗೊಂಡಿದೆ. ಹಿಂದೆ ಆಗಿದನ್ನು ಮರೆತು ಬಿಡು. ನಾನು ಮರೆತ್ತಿದ್ದೇನೆ ಅಂತ ಹೇಳಿದಳು. ಅದಕ್ಕೆ ನಾನು ಮನಸ್ಸಿನಲ್ಲಿ ನೋವು ಆದರೆ ಏನ ಮಾಡೋದು ಆಕೆ ಬದಲಾಗಿದ್ದಾಳೆ, ನಾನು ಬದಲಾಗಬೇಕು. ಇದಕ್ಕೆ ಈ ಸಮಯವೇ ಸೂಕ್ತ ಅಂತ ತಿಳಿದು ಇವಾಗ ಸರಿಯಾಗಿ ಕಾಲೇಜಿಗೆ ಹೋಗುತ್ತಿದ್ದೇನೆ. ಸರಿಯಾಗಿ ಓದುತ್ತಿದ್ದೇನೆ. ಗೆಳೆಯರೇ, ಜೀವನದಲ್ಲಿ ನಡೆದ ಇಂತಹ ಘಟನೆಗಳು ನಮ್ಮನ್ನು ಕುಗ್ಗಿಸುತ್ತವೆ. ಆದರೆ ನಾವು ಇದಕ್ಕೆ ಜಗ್ಗದೇ ಮುಂದೆ ಸಾಗಬೇಕು ಅಲ್ವಾ? ಈ ಕಥೆ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.